Hello friends, good morning all. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ಸೊ ಇದು ಬಂದ್ಬಿಟ್ಟು day 5 of weightlosschallenge ಆಗಿರುತ್ತೆ. ಇದು ಡೈಲಿ ಹೆಂಗೆ ನಡೆಯುತ್ತೋ ಇವತ್ತು ಹಾಗೆ ನಡೀತಿದೆ. ಅದರ ರಿಸಲ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ನಾನು ಆಫ್ಟರ್ 7 ಡೇಸ್ ಆದಮೇಲೆ ನಿಮಗೆ ಶೋ ಮಾಡ್ತೀನಿ ಎಷ್ಟಿದೆ ರಿಸಲ್ಟ್ ಅಂತ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಸೊ ರಿಸಲ್ಟ್ ನೋಡಿಬಿಟ್ಟು ನನ್ನ ಪ್ರತಿದಿನ ಆರಂಭ ಆಗೋದು ಒಂದು ಗ್ಲಾಸ್ ಬಿಸಿನೀರಿಂದ. ಆ ಬಿಸಿನೀರನ್ನ ಕುಡ್ದು ಕಂಪ್ಲೀಟ್ ಮಾಡಾದಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ಮತ್ತೆ ಒಂದು ಸೋರೆಕಾಯಿ ಜ್ಯೂಸನ್ನ ಕುಡಿತೀನಿ. ಹಾಗೆ ಮತ್ತೆ ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಬಿಟ್ಟು ಒಂದು ಬೀಟ್ರೋಟ್ ಜ್ಯೂಸನ್ನ ಕುಡಿತೀನಿ. ಇದೇ ನನ್ನ ಡೈಲಿ ರೊಟೀನ್ ಬೆಳಗ್ಗೆದು. ಆ್ಯಂಡ್ ಇವತ್ತು ಮಧ್ಯಾಹ್ನ ಬಂದ್ಬಿಟ್ಟು ಬೆಳಗ್ಗೆ ಯಾವುದೇ ರೀತಿ ತಿಂಡಿನ ತೊಗೊಳ್ಳಿಲ್ಲ. ಡೈರೆಕ್ಟ್ ಇವತ್ತು 1 o'clock ಆಗಿತ್ತು. ಸೊ ಆವಾಗ ನಾನು ಮುದ್ದೆನ ಊಟ ಮಾಡ್ತಾಯಿದ್ದೀನಿ. ಆ್ಯಂಡ್ ಬಂದ್ಬಿಟ್ಟು ನಮ್ಮ ಮನೇಲಿ ಈ ಥರ ಪ್ಯಾರ್ಲೆಕಾಯಿಗಳನ್ನೆಲ್ಲ ಕಿತ್ಕೊಂಡ್ಬಂದಿದ್ರು. ಸೊ ಹಾಗಾಗಿ ಇದನ್ನು ತಿನ್ನಬೇಕು ಅನ್ನಿಸ್ತಿತ್ತು. ಅದಕ್ಕೆ ಇದಕ್ಕೊಂದು ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಬಿಟ್ಟು ತಿಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದಕ್ಕೂ ಇನ್ನೇನು ಉಪ್ಪು ಖಾರ ಹಾಕೋಣ ಅಂತ ಹೇಳಿ ಇದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಕೆಲವೊಂದು ಸಲ ಹೆಂಗಾಗ್ಬಿಡತ್ತೆ ಅಂದರೆ, ನಾವು diet ಮಾಡಬೇಕು ಅಂತ ಅಂದ್ಕೊಂಡ್ರು ಮನೇಲಿ ಕೆಲವೊಂದಿಷ್ಟು ಫುಡ್ಗಳಿರುತ್ತೆ ಅಲ್ಲ, ಬಟ್ ಯಾವುದಾದ್ರೂ ಫ್ರೂಟ್ ಆದರೆ ಓಕೆ, ಫ್ರೂಟ್ ಆದರೆ ಏನೋ ತಿನ್ಬೋದು, ಏನೂ ಅನಿಸೋದಿಲ್ಲ. ಬಟ್ ಏನು ಡೀಪ್ ಫ್ರೈ ಮಾಡಿರೋ ಅಂಥ ಎಣ್ಣೆಲಿ ಕರೆದಿರೋ ಅಂಥ ಪದಾರ್ಥಗಳಾಗಿರ್ಬೋದು, ಈ ಥರದ್ದೆಲ್ಲ ಇದ್ದರೆ ನಾವು ಬೇಡ ಅಂದರೂ ಮನ್ಸು ಕೇಳೋದಿಲ್ಲ, ತಿಂದ್ಬಿಡೋಣ ಅನ್ನಂಗೆ ಆಗ್ತಾಯಿರುತ್ತೆ. ಇನ್ನು ಇವತ್ತು ನನಗೊಂದು ಸ್ವಲ್ಪ ಹುಷಾರಿಲ್ಲ, ಅಂದರೆ ಒಂದು ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆದಂಗೆ ಆಗಿದೆ, ಸ್ವಲ್ಪ ನೆಗಡಿ ಆಗಿದೆ. ಇನ್ನು ಏನು ಅಂತಂದರೆ ನನಗಂತೂ ಯಾರಾದರೂ ಏನಾದರೂ ಅಂದ್ಬಿಟ್ರೆ ಸಡನ್ನಾಗಿ ಅಳುನೇ ಬಂದುಬಿಡತ್ತೆ. ಸೊ ಇನ್ನು ಅವರೇನು ಬೈಯೋದೇ ಬೇಡ, ಒಂದು ಸ್ವಲ್ಪ ಜೋರಾಗಿ ಮಾತಾಡಿದರೆ ಸಾಕು, ನಂದೊಂಥರ ಆ ಥರ ಮನಸ್ಸು. ಒಂಚೂರು ಜೋರಾಗಿ ಮಾತಾಡಿದರೆ ಸಾಕು, ನಂಗೊಂಥರ ಅಳು ಬಂದಂಗೆ ಆಗ್ಬಿಡತ್ತೆ. ಸೊ ಅಂಥದ್ದೇ ಇನ್ಸಿಡೆಂಟು ಇವತ್ತು ನಮ್ಮ ಮನೇಲಿ ಒಂದಾಯಿತು. ಸೊ ಹಾಗಾಗಿ ಅದರಿಂದ ಒಂದು ಸ್ವಲ್ಪ ಅಪ್ಸೆಟ್ ಆಗಿದ್ದೆ. ಸೊ ನಾನು ಏನಕ್ಕೆ ಇಷ್ಟಕ್ಕೊಂದು ತಲೆ ಕೆಡಿಸ್ಕೊಳ್ತಿದ್ದೀನಿ, ಸುಮ್ಮನೆ ನನ್ನ ಪಾಡಿಗೆ ನಾನು ಆರಾಮಾಗಿರ್ಬೋದಲ್ಲ. ಅದು ಅಲ್ಲದೆ ನಾನು ನನ್ನ ಫ್ಯಾಮಿಲಿಗೋಸ್ಕರ, ಸೊ ಏನು ಅಂತ ಅಂದರೆ ನಾನು ಒಬ್ಬಳೇ ಏನು ಮಾಡ್ದಂಗೆ ಆರಾಮಾಗಿರ್ಬೋದು ಅಲ್ವಾ. ನಮ್ಮ ಮನೇಲೇನು ಅದೇ ಕೆಲಸ ಮಾಡು ಇದೇ ಕೆಲಸ ಮಾಡು ಅಂತ ಫೋರ್ಸ್ ಮಾಡೋದಿಲ್ಲ. ಬಟ್ ನಾನು ಹಾಗಿದ್ರೆ ಆಗೋದಿಲ್ಲ, ಮನೇಲಿ ನಾವು ಏನಾದರೂ ದುಡಿಬೇಕು, ನಾವು ಯಾವುದಾದ್ರೂ ಕೆಲಸ ಮಾಡಬೇಕು ಅಂತ ಆದಷ್ಟು ಪ್ರಯತ್ನ ಪಡ್ತಾ ಇರ್ತೀನಿ. ಬಟ್ ಕೆಲವೊಂದು ಸಲ ನಮ್ಮನ್ನೇ ತಪ್ಪಾಗಿ ತಿಳ್ಕೊಂಬಿಟ್ಟಿರ್ತಾರೆ. ಸೊ ಇವರೇನು ಆರಾಮಾಗಿದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ಆ ಕೆಲವೊಂದಿಷ್ಟು ಮಾತುಗಳು ಕೆಲವೊಂದು ಸಲ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಇವತ್ತೊಂದು ಸ್ವಲ್ಪ ಬೇಜಾರಾಗಿತ್ತು. ಸೊ ಆ ಬೇಜಾರಲ್ಲೇ ಒಂದು ಸ್ವಲ್ಪ ಅತ್ತು, ಒಂದು ಸ್ವಲ್ಪ ನೆಗಡಿನೂ ಸಹ ಆಯಿತು. ನನಗೆ ಯಾರಾದರೂ ಏನಾದರೂ ಅಂದರೆ ಸಡನ್ನಾಗಿ ಸಹಿಸ್ಕೊಳೋದಕ್ಕೆ ಆಗೋದಿಲ್ಲ. ಒಂದೇಟು ಅವರು ಹೊಡೆದ್ರೂ ಪರವಾಗಿಲ್ಲ, ಬಟ್ ನನಗೆ ಕೆಲವೊಂದಿಷ್ಟು ಮಾತಾಡೋ ಮಾತುಗಳು ಇಷ್ಟ ಆಗೋದಿಲ್ಲ. ಸೊ ಒಂದೇಟು ಅವ್ರು ಹೊಡೆದ್ರು ಅದೊಂದು ಸ್ವಲ್ಪ ಹೊತ್ತು ನೋವಾಗ್ಬಿಟ್ಟು ಹಾಗೆ ಹೋಗ್ಬಿಡತ್ತೆ. ಬಟ್ ಅವರ ಮಾತುಗಳು ಆಡೋದಿದೆಯಲ್ಲ, ಸೊ ಅದು ಮನಸ್ಸಲ್ಲಿ ಯಾವಾಗಲೂ ಹಾಗೆ ಇರುತ್ತೆ, ಅದು ಯಾವತ್ತೂ ಬದಲಾಗೋದಿಲ್ಲ ಅಲ್ವಾ. ಅವ್ರ ಮೇಲಿರೋ ಒಂದು ಒಪಿನಿಯನ್ನೇ ಚೇಂಜ್ ಆಗಿಬಿಡತ್ತೆ ನಮಗೆ.
ಇನ್ನು ಕೆಲವೊಂದು ಸಲ ಹೆಂಗಾಗತ್ತೆ ಅಂದರೆ, ಸೊ ನಮಗೆ ಅಂತ ಯಾರಿದ್ದಾರೆ ಇಲ್ಲಿ ಅಲ್ವಾ, ನಾವು ಒಂಥರ ಒಬ್ಬಂಟಿ ಆಗಿಬಿಟ್ಟಿದ್ದೀವೇನೋ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ಎಷ್ಟು ಜನಕ್ಕೆ ಈ ಥರ ಫೀಲ್ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ನನಗಂತೂ ಖಂಡಿತವಾಗಿಯೂ ಯಾವಾಗಲೂ ಇದೇ ಥರ ಫೀಲ್ ಆಗ್ತಾ ಇರುತ್ತೆ. ಆ್ಯಂಡ್ ಮತ್ತೆ ಏನು ಅಂತ ಹೇಳೋದಾದರೆ, ನಾವು ಎಷ್ಟು ಒಳ್ಳೆಯದನ್ನು ಬಯಸ್ತಾ ಇರ್ತೀವಿ ಅಷ್ಟೇ ಕೆಟ್ಟದ್ದು ನಮಗೆ ಖಂಡಿತವಾಗಿಯೂ ಆಗೇ ಆಗತ್ತೆ. ಇದು ನನಗೆ ಅನಿಸಿರೋದು ಇತ್ತೀಚೆಗೆ. ಯಾಕಂದರೆ ಎಷ್ಟು ಒಳ್ಳೆಯದಾಗಲಿ, ಏ ಬೇಡ, ನಾವು ಯಾರಿಗೂ ಕೆಟ್ಟದ್ದು ಬಯಸೋದು ಬೇಡ, ಅವ್ರು ನಮಗೆ ಕೆಟ್ಟದ್ದು ಬಯಸಿದ್ರು ಪರವಾಗಿಲ್ಲ, ಏನಾಗೋದಿಲ್ಲ, ನಾವು ಅವ್ರಿಗೆ ಒಳ್ಳೆಯದನ್ನೇ ಬಯಸೋಣ ಅಂತ ಅಂದಷ್ಟು ಹೆಚ್ಚಾಗಿ ನಮಗೇ ನೋವಾಗ್ತಾ ಇರುತ್ತೆ ಅಲ್ವಾ. ಸೊ ಹೆಂಗಿರಬೇಕು ಅಂದರೆ, ಅವ್ರು ಹೆಂಗೆ ಹೇಳ್ತಾರೋ, ಈಗ ಏ ನಿನ್ನಿಂದ ನನಗೇನು ಅಂತ ಅವ್ರು ಹೇಳಿದರೆ ನಿನ್ನಿಂದನೂ ನನಗೇನೂ ಇಲ್ಲ ಅಲ್ವಾ ಯೂಸು. ಸೊ ಆ ಥರ ನಾವು ಅವ್ರಿಗೆ ಎದುರುತ್ತರ ಕೊಡೋ ಥರ ಇರಬೇಕು, ಹಾಗಿರಬೇಕು. ಹಂಗಿದ್ರೆ ಮಾತ್ರ ಇವತ್ತಿನ ಕಾಲದಲ್ಲಿ ಒಂದು ಖುಷಿಯಾಗಿ ನಾವು ಜೀವನನ ಲೀಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಬಟ್ ನಾವು ಹೆಂಗೆ ಅಂದ್ಕೊಂಡ್ಬಿಡ್ತೀವಿ ಅಂದರೆ, ಅಯ್ಯೋ ನಾವು ಏನಾದರೂ ಒಂದು ಮಾತಾಡೋದಕ್ಕಿಂತ ಮುಂಚೆ 10 ಸಾರಿ ಯೋಚನೆ ಮಾಡ್ತೀವಿ. ಸೊ ಅವ್ರು ಏನು ಅಂದ್ಕೊಳ್ತಾರೋ ಏನೋ, ನಾವು ಈ ಥರ ಮಾತಾಡಿದರೆ ಅವ್ರಿಗೆ ಬೇಜಾರಾಗುತ್ತೋ ಏನೋ ಅಂತ. ಇನ್ನು ಕೆಲವರು ಅದ್ರ ಬಗ್ಗೆ ಎಲ್ಲ ಯೋಚನೆನೇ ಮಾಡೋದಿಲ್ಲ, ಅವ್ರಿಗೆ ಹೆಂಗೆ ಬರುತ್ತೋ ಬಾಯಿಗೆ ಹಂಗೆ ಮಾತಾಡಿಬಿಡ್ತಾರೆ. ನಾನು
ಸೋಷಿಯಲ್ ಮೀಡಿಯಾದಲ್ಲಿ ಹೀಗೆಲ್ಲ ಆಗುತ್ತೆ ಅಂತ ಹೇಳ್ತಾ ಇಲ್ಲ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಈ ಥರ ಆದರೆ, ಇವಾಗ YT ತೊಗೊಳ್ಳಿ, ಅದರಲ್ಲಿ ಯಾವುದಾದ್ರೂ ಬ್ಯಾಡ್ ಕಮೆಂಟ್ಸ್ ಬಂದರೆ ಸೊ ನಾವು ಸಡನ್ನಾಗಿ ಅವ್ರಿಗೆ ಅಲ್ಲೇ ಆನ್ಸರ್ ಮಾಡಿಬಿಡ್ಬೋದು. ಯಾಕೆ ಅಂತಂದರೆ ನಮ್ಮದೇನು ತಪ್ಪಿರೋದಿಲ್ಲ, ಆ್ಯಂಡ್ ನಮಗೆ ಅವ್ರು ಯಾರು ಅಂತ ಗೊತ್ತಿರಲ್ಲ, ಅವ್ರಿಗೆ ನಾವು ಯಾರು ಅಂತ ಗೊತ್ತಿರಲ್ಲ, ಆ್ಯಂಡ್ ನಮ್ಮ ಬಗ್ಗೆ ಅವ್ರು ನಿಜವಾಗ್ಲೂ ಅಷ್ಟು ತಿಳ್ಕೊಂಡು ಮಾತಾಡಿರೋದಿಲ್ಲ. ಸೊ ಅವ್ರಿಗೆ ಯಾವುದಾದ್ರೂ ರೀತಿ ನಾವು ಆನ್ಸರ್ ಮಾಡ್ಬೋದು. ಬಟ್ ನಮಗೆ ಗೊತ್ತಿರೋ ಅಂತಾರೆ, ಅದರಲ್ಲೂ ನಮ್ಮ ಮನೆಯಲ್ಲಿ ಅಥವಾ ನಮ್ಮ ಅಕ್ಕಪಕ್ಕದಲ್ಲಿರೋರು ಈ ಥರ ಎಲ್ಲ ಮಾತಾಡಿದಾಗ ಹೆಂಗೆ ಅನ್ಸ್ಬಿಡತ್ತೆ ಅಂದರೆ, ಇವ್ರು ಯಾರು ಗುರು ಹಿಂಗೆ ಮಾತಾಡ್ತಾರಲ್ಲ, ಇವ್ರಿಗೇನು ಮನುಷ್ಯತ್ವ ಅನ್ನೋದು ಇದೆಯೋ ಇಲ್ಲವೋ ಅನಿಸ್ಬಿಡತ್ತೆ ಕೆಲವೊಂದು ಸಲ. Because ನಾನು ಯಾರು ಏನಂದರೂ ತಡ್ಕೊಳ್ಳೋಂಥ ಕೆಪಾಸಿಟಿ ನನಗಿಲ್ಲ. ಯಾಕಂದರೆ ನಮ್ಮ ಮನೇಲಿ ಅಷ್ಟು ಚೆನ್ನಾಗಿ ನನ್ನನ್ನು ಸಾಕಿದ್ದಾರೆ. ನಾನು ನನ್ನ ತಾಯಿ ಜೊತೆ 18 ವರ್ಷ ಜೊತೆಗಿದ್ದೆ, ಆಮೇಲೆ ನಂದು ಮದುವೆ ಆಯಿತು. ಸೊ ಅವರು ನನಗೆ ಖಂಡಿತವಾಗಿ ಒಂದು ದಿನಕ್ಕೂ ನನ್ನನ್ನು ದ್ವೇಷಿಸಿಲ್ಲ. ಹೇಗೆ ಅಂದರೆ ಬೈತಾಯಿದ್ರು, ಬೈತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬೈದ್ಬಿಟ್ಟು ಹಾಗೆ ಯಾವುದಾದ್ರೂ ತಪ್ಪು ಮಾಡಿದಾಗ ಹೇಳೋರು, ಬೈಯೋರು, ಮತ್ತು ಅವ್ರಿಗೆ ಅದೇ ನೆನಪೇ ಇರ್ತಾ ಇರಲಿಲ್ಲ ಬೈದಿರೋದು. ಸೊ ಅಷ್ಟು ನೀಟಾಗಿ ಮುದ್ದಾಗಿ ಮತ್ತೆ ಮಾತಾಡಿಸೋರು. ಸೊ ಅದನ್ನೇ ಅನಿಸುತ್ತೆ ತಾಯಿ ಪ್ರೀತಿ ಅಂತ ಹೇಳೋದು. ನನಗೆ ಇವಾಗ ಗೊತ್ತಾಗ್ತಾ ಇದೆ. ಸೊ ಖಂಡಿತವಾಗಿ ಅವಾಗ ನಮ್ಮ ಅಮ್ಮನ ಹತ್ರ ನಾನು ಯಾವಾಗಲೂ ಜಗಳ ಆಡ್ತಾಯಿದ್ದೆ. ಏನಮ್ಮ ನೀನು ಯಾವಾಗಲೂ ಹಿಂಗೆ ಆಡ್ತಾ ಇರ್ತೀಯ, ಎಲ್ಲರ ಮನೇಲೂ ಎಷ್ಟು ಚೆನ್ನಾಗಿರ್ತಾರೆ ಅಮ್ಮ ಮಗಳು, ಬಟ್ ನೀನು ನೋಡಿ ಹೆಂಗೆ ಆಡ್ತಿದ್ದೀಯ ನನ್ನ ಮೇಲೆ ಅಂತ ಎಲ್ಲ ಹೇಳ್ತಾಯಿದ್ದೆ. ಆದರೆ ಇವಾಗ ಗೊತ್ತಾಗ್ತಾಯಿದೆ ನನಗೆ, ಸೊ ಅಮ್ಮನ ಪ್ರೀತಿ ಏನು ಅಂತ. ಸೊ ಎಲ್ಲರೂ ಕಳ್ಕೊಂಡ್ಮೇಲೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಆ ದೇವರು ನನಗೆ ಆದಷ್ಟು ಬೇಗನೆ ತಿಳಿಸ್ಕೊಟ್ಬಿಟ್ಟಿದ್ದಾನೆ ಅಮ್ಮನ ಪ್ರೀತಿ ಎಂಥದ್ದು ಅಂತ. ನನಗಂತೂ ಖಂಡಿತವಾಗಿ ನಮ್ಮ ಅಮ್ಮನ ನೆನೆಸ್ಕೊಂಡಾಗ ಅನ್ಸೋದಿಷ್ಟೇ, ಏನು ದೇವರೇ, ಇಷ್ಟು ಬೇಗ ನನ್ನನ್ನು ನಮ್ಮಮ್ಮನ ದೂರ ಮಾಡಿಬಿಟ್ಟಿದ್ಯಾ ಅಂದರೆ, ನಂದು ಇನ್ನೂ ಮದುವೆ ಆಗಿಲ್ಲ ಅಂದರೆ ನಾನು ನಮ್ಮಮ್ಮನ ಜೊತೆಯೇ ಇರ್ಬೋದಿತ್ತು ಅಂತ ನಾನೇ ಅಂದ್ಕೊಳೋದು. ಹಾಗೆ ನನಗೆ ಯಾರೋ ಅವಮಾನ ಮಾಡಿರ್ತಾರೆ ಅಲ್ಲ, ಸೊ ಅವ್ರಿಗೆ ಪ್ರತ್ಯುತ್ತರ ಕೊಡೋ ತನಕ ನನಗೆ ನಿದ್ದೆನೂ ಸಹ ಬರೋದಿಲ್ಲ. ಸೊ ನನಗೆ ಯಾರಾದರೂ ಏನಾದರೂ ಅಂದರೆ ಸಡನ್ಲಿ ಅತ್ಬಿಡ್ತೀನಿ. ಆಮೇಲೆ ನೆಕ್ಸ್ಟ್ ಅಂದ್ಕೊಳ್ತೇನೆ, ನಾನೇನು ಕತ್ತೆ, ನನಗೇನು ಹುಚ್ಚ, ನಾನೇನು ಹುಚ್ಚಿನ, ಸೊ ನಂದೇನು ತಪ್ಪಿಲ್ಲ ಅಂದರೂ ನಾನೇನು ಕಳ್ತಾ ಇದ್ದೀನಿ ಅವರಿಗೆ, ನಾನು ಅಲ್ಲೇ ಅವ್ರಿಗೆ ಆನ್ಸರ್ ಮಾಡ್ಬೋದಿತ್ತಲ್ಲ, ಸೊ ನಾನು ಹಿಂಗೆ ಆನ್ಸರ್ ಮಾಡಬೇಕಿತ್ತು, ಆ ಥರ ಹೇಳಬೇಕಿತ್ತು, ಅದನ್ನು ಬಿಟ್ಟು ನಾನೊಳ್ಳೆ ಸಣ್ಣ ಹುಡುಗಿ ಥರ ಈ ಥರ ಹತ್ಕೊಂಬಂದ್ಬಿಟ್ರೆ ಹೇಗೆ ಅಂತ ಅನಿಸ್ಬಿಡತ್ತೆ. ಕೆಲವೊಂದು ಸಲ ಅಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅದನ್ನೇ ಆ ಟೈಮಲ್ಲಿ ಅಷ್ಟು ಅಳ್ತೀನಿ ನಾನು. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರಿಲ್ಯಾಕ್ಸಾಗಿ ಯೋಚನೆ ಮಾಡಿದಾಗ ಅನಿಸುತ್ತೆ, ನಾನೇನು ಕನಸ್ಕೋಬೇಕು ಅವ್ರ ಹತ್ರ ಅಲ್ವಾ? ಈಗ ಯಾರಾದರೂ ಆಗಿರ್ಬೋದು, ನನ್ನ ತಾಯಿನೇ ನಾನು ಏನಾದರೂ ಅಂದರೆ ನಾನು ವಾಪಸ್ ತಿರುಗಿ ಬೈಯೋ ಅಂಥವಳು, ಅಂಥದ್ರಲ್ಲಿ ಬೇರೆ ಯಾರೋ ಥರ್ಡ್ ಪರ್ಸನ್ ನನಗೇನೋ ಅಂದರು ಅಂತ ನಾನು ಸುಮ್ಮನೆ ಬರೋದಕ್ಕಾಗೋದಿಲ್ಲ ಅಲ್ವಾ? ಸೊ ನಾನು ಅವ್ರಿಗೆ ಅಲ್ಲೇ ಆನ್ಸರ್ ಮಾಡಬೇಕಿತ್ತು ಅಂತ ಆಮೇಲೆ ಪಶ್ಚಾತ್ತಾಪ ಪಡ್ತಾನೆ. ಸೊ ನನ್ನ ಥರ ಅದೆಷ್ಟು ಜನ ಅಂದ್ಕೊಳ್ತೀರೋ ಗೊತ್ತಿಲ್ಲ. ಅವರು ಅಂದಾಗ ಸುಮ್ಮನೆ ಬಂದುಬಿಡ್ತೇನೆ. ಆಮೇಲೆ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಕೂತ್ಕೊಂಡು ಯೋಚನೆ ಮಾಡಿ ಅವ್ರ ಹತ್ರ ನನಗೆ ಅನ್ನಿಸ್ಕೊಳೋಂಥ ನೆಸೆಸಿಟಿ ಏನೂ ಇಲ್ಲ, ಅವ್ರಿಗೆ ವಾಪಸ್ ಬೈಬೇಕಿತ್ತು ಅನಿಸುತ್ತೆ. ಸೊ ನನ್ನ ನಾನು ಬದಲಾಯಿಸ್ಕೊಳೋದು ತುಂಬಾ ಇದೆ. ಸೊ ಕೆಲವೊಂದನ್ನು ಬದಲಾಯಿಸ್ಕೊಳೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಆದರೂ ಇನ್ನೂ ಕೆಲವೊಂದು ಸಲ ಬದಲಾವಣೆ ನನ್ನಿಂದ ಸಾಧ್ಯ ಆಗ್ತಾಯಿಲ್ಲ. ಫಸ್ಟಿಂದ ಹೇಗೆ ಬೆಳ್ಕೊಂಬಂದ್ಬಿಟ್ಟಿರ್ತೀವೋ ಅದೇ ಥರ ನಮ್ಮ ಸ್ವಭಾವ ಇರುತ್ತೆ. ಸೊ ಯಾರಾದರೂ ಏನಾದ್ರು ಅಂದರೆ ಸಡನ್ನಾಗಿ ಬೇಜಾರಾಗ್ಬಿಡೋದು, ಮತ್ತು ಅವ್ರಿಗೇನು ತಿರುಗಿ ಮಾತಾಡದೆ ಹಾಗೆ ವಾಪಸ್ ಬಂದುಬಿಡೋದು, ಇದೇ ಥರ ಆಗ್ಬಿಡುತ್ತೆ. ಬಟ್ ಇನ್ನು ಮುಂದೆನಾದರೂ ಒಂದು ಸ್ವಲ್ಪ ಕರೇಜಿಂದ, ಸೊ ಅವ್ರೇನಾದರೂ ಅನ್ನಲಿ, ನಿಮ್ಮಿಂದ ಅನ್ನಿಸ್ಕೊಳೋಂಥ ಅವಶ್ಯಕತೆ ನನಗಿಲ್ಲ ಅಂತ ಡೈರೆಕ್ಟಾಗಿ ಅವ್ರೇನಾದರೂ ಅಂದ್ಕೊಂಬಿಡ್ಲಿ ಗುರು, ಹಾಗೆ ಹೇಳೋದ್ರೆ ನಾವು ಒಳ್ಳೆಯವರು. ಸುಮ್ಮನೆ ಅವರೆಲ್ಲ ಇದನ್ನು ಮಾಡ್ಕೊತ ನಾವು ಅಳೋದು ಕರಿಯೋದು ಇದೆಲ್ಲ ಮಾಡಿದರೆ ಸುಮ್ಮನೆ ನಾಟಕ ಮಾಡ್ತಾರೆ ಅಂದ್ಕೊಂಬಿಡ್ತಾರೆ. ಸೊ ಇವತ್ತಿನ diet vlog ಅಂತ ಹೇಳೋಕೆ ಬಂದ್ಬಿಟ್ಟು ಎಲ್ಲೆಲ್ಲಿಂದ ಏನೇನೋ ಆಗೋಯ್ತು. ಸೊ ನನ್ನ ಫ್ಯಾಮಿಲಿ ಅಂತ ಹೇಳ್ತೀನಿ ಅಲ್ವಾ ನಿಮ್ಮನ್ನೆಲ್ಲರನ್ನೂ. ಸೊ ಹಾಗಾಗಿ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಸೊ ಹಾಗಾಗಿ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ.
ಇನ್ನು diet ನಂತೂ ಚೆನ್ನಾಗಿ ಮಾಡಿದ್ದೀನಿ. ಸೊ ಇದ್ರ ರಿಸಲ್ಟು ಸಹ ನಾನು ನಿಮ್ಮ ಮುಂದೆ ಶೋ ಮಾಡ್ತೇನೆ ಆಫ್ಟರ್ 7 ಡೇಸ್ ಆದಮೇಲೆ. ಸೊ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರಾ, thank you, thank you for watching.